ನಮಸ್ತೆ CHELUR NEWS kannadaಕ್ಕೆ ಸ್ವಾಗತ. ಬಾಗೇಪಲ್ಲಿ ಪಟ್ಟಣದಲ್ಲಿ ಕಸಾಪ ವತಿಯಿಂದ ಆಯೋಜಿಸಿದ್ದ kannada sahitya sammelanaದಲ್ಲಿ ಬಾಗೇಪಲ್ಲಿ ಶಾಸಕ ಎಸ್ ಎನ್ ಸುಬ್ಬಾರೆಡ್ಡಿ ಭಾಗವಹಿಸಿ kannada ನಾಡು ನುಡಿ ಬಗ್ಗೆ ತಿಳಿಸಿದರು.
ಇಷ್ಟು ಪಾಪ ಹಗಲಿರುಳು ದುಡಿದವ್ರಿಗೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಪರವಾಗಿ, ವೇದಿಕೆ ಮೇಲೆ ಪರವಾಗಿ ನಾನು ಅವ್ರಿಗೆಲ್ಲ ಅಭಿನಂದನೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಇವತ್ತು ಇನ್ನಷ್ಟು ಇಂಥ ಕಾರ್ಯಕ್ರಮ ನಡೀಬೇಕು, ಈ ಭಾಗದಲ್ಲಿ ಇನ್ನಷ್ಟು ಕನ್ನಡಮಯವಾಗಬೇಕು. ಈ ಭಾಗ ವ್ಯವಹಾರಿಕವಾಗಿ ತೆಲುಗು ಇರ್ಬೋದು, ಇಲ್ಲ ಅಂತ ಹೇಳಕ್ ಹೋಗಲ್ಲ. ಆದ್ರೆ ತಮ್ಮ ಎದೆಯಲ್ಲಿ ಎಲ್ಲರಿಗೂ ಕನ್ನಡದ ಪ್ರೀತಿ ಪ್ರೇಮ ತುಂಬಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ನೋಡ್ತೀನಿ ಕೆಲವು ಕೆಲವರು ಮನೆಗಳಲ್ಲಿ ಅಭಿಪ್ರಾಯ ಕೆಲವರಲ್ಲಿದೆ. ಕೋಡಿ ರಂಗಪ್ಪನವರು ಇಷ್ಟೊತ್ತು ಮಾತನಾಡ್ತಾ ಇದ್ರು. ಅನೇಕ ಜನ kannada ಓದಿ I A S ಆಗಿದ್ದಾರೆ, I P S ಆಗಿದ್ದಾರೆ, ಅನೇಕ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಅಷ್ಟೇ ಆ ಗೌರವ ಕೊಡಬೇಕು. ನಮ್ಮ ಮಕ್ಕಳಲ್ಲಿ ಆ kannada ಕಂಪನ್ನು ತುಂಬಿಸ್ಬೇಕು. ಅವ್ರ ಮನದಲ್ಲಿ ಆ ಒಂದು ಸುಂದರವಾದ kannada ಭಾಷೆಗಳನ್ನು ಅವ್ರು ತುಂಬಿದಾಗ ಮಾತ್ರ ಅವ್ರಿಗೆ ಆ ಭಾಷೆ ಬಗ್ಗೆ ಅಭಿಮಾನ ಬರೋದು.